ಇದು ಪಾಳ್ಯ ಪಾಳ್ಯ ಅಂತಕ್ಕಂಥ ಬೃಹತ್ ಗ್ರಾಮ. ಇಲ್ಲಿ ನೋಡಿ, ಈ ಒಂದು ಗ್ರಾಮ ಇಷ್ಟೊಂದು ದೊಡ್ಡದಾಗಿದ್ರು ಸಹ ಈ ರಸ್ತೆ ವಿಚಾರದಲ್ಲಿ ತುಂಬ ತಾರತಮ್ಯ ಇದೆ. ತಾವು ವೀಕ್ಷಣೆ ಮಾಡ್ಬೋದು. ಪಾಳ್ಯ ಟು ಉಗನಿಯ ರಸ್ತೆ. ಅಯ್ಯಪ್ಪ, ನನ್ನ ವಿಡಿಯೋನೂ ಮಾಡೋಕ್ಕಾಯ್ತಿಲ್ಲ, ಮಾತನ್ನೂ ಆಡೋಕ್ಕಾಯ್ತಿಲ್ಲ ಅಂತ ಸಿಚುವೇಶನ್. ನಾವು ಚಿಕ್ಕ ಹುಡುಗರಿದ್ದಾಗ ನಾವು ಇಲ್ಲೇ ಇದ್ವಿ. ಯಾವಾಗ ಅಂದರೆ ಆಯಿತು ಸರಿ ಸುಮಾರು ನಾನು ಆರನೇ ಕ್ಲಾಸು ಅಂದರೆ ಐದು ಆರು ಐದು ಆರನೇ ಕ್ಲಾಸ್ ಇದ್ದಾಗ ನಾವು ಇಲ್ಲೇ ಇದೇ ಪಾಳ್ಯದಲ್ಲಿದ್ದದ್ದು. ನಮ್ಮ ಅಪ್ಪವರು ಉಗನಿಯ ಗ್ರಾಮಕ್ಕೆ ವಿಲೇಜ್ ಅಕೌಂಟ್ರಾಗಿದ್ದರು. ಆವಾಗ ನಾವು ಈ ಪಾಳ್ಯ ಗ್ರಾಮದಲ್ಲಿ ಇಲ್ಲಿ ಎಡಗಡೆ ಒಂದು ಬೀದಿ ಇದೆ ನೋಡಿ, ಈ ಬೀದಿನಲ್ಲಿ ನಾವು ವಾಸ ಇದ್ವಿ ನೋಡಿ. ಈ ಬೀದಿ ಡೆಡ್ ಎಂಡು. ಏನು ಗಾಡಿ ಆಫ್ ಆಗಿ ಆಫ್ ಆಗಿ ಹೋಯ್ತಲ್ಲ. ಇಲ್ಲಿ ಎಲ್ಲ ಸರಿ ಗ್ರಾಮ, ಬೃಹತ್ ಗ್ರಾಮ, ತುಂಬ ಚೆನ್ನಾಗಿದೆ. ಆದರೆ ಇದು ಸ್ವಲ್ಪ ಇದನ್ನೆಲ್ಲ ಗಮನಿಸಿ, ಹಾಗೆ ರಸ್ತೆ ಗಮನಿಸಿ. ಈ ರಸ್ತೆ ವಿಚಾರದಲ್ಲಿ ಮಾತ್ರ ಬಹಳ ಬಹಳ ಅಸಮಾಧಾನ ಗುರುವೇ, ಬಹಳ ಬಹಳ ಅಸಮಾಧಾನ. ತುಂಬ ಬೇಜಾರಾಗುತ್ತೆ ಈ ರಸ್ತೆ. ನಾವು ಚಿಕ್ಕ ಹುಡುಗರಿಂದ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಕಿಚ್ಚ ಸುದೀಪ್ ಮತ್ತು ಸಾಹಸ ಸಿಂಹ ಅಭಿನಯ ಬರ್ಗೋ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ನೋಡಿ. ಆ ಡೆಡ್ ಎಂಡು ಈ ಬೀದಿನಲ್ಲಿ ಇದ್ವಿ ನಾವು. ಹಾಂ ನೋಡಿ, ಈ ಬೀದಿಲಿ ಇದ್ವಿ. ಹಾಂ ಓಕೆ, ಎಲ್ಲ ಸರಿ. ಆದರೆ ಗ್ರಾಮ ಬೀದಿಗಳು ಸಹ ಇನ್ಕ್ಲೂಡಿಂಗ್ ಎಲ್ಲ ಓಕೆ. ಆದರೆ ಈ ಮೇನ್ ರೋಡ್ ಮಾತ್ರ ಬಹಳ ಖರಾಬಾಗಿದೆ, ತುಂಬ ಬೇಜಾರಾಗತ್ತೆ. ಹಾಂ, ಈ ರಸ್ತೆ ವಿಚಾರದಲ್ಲಿ ಮಾತ್ರ ತುಂಬ ಅಸಮಾಧಾನ ಇದೆ. ಏನೋ ಇಲ್ಲಿ ಗಂಟೆ ತಾರೇನೋ ಹಾಕೋರು ಅಷ್ಟೇ, ಆಮೇಲೆ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಹಾಂ, ಸೊ ನಾವು ಚಿಕ್ಕ ಹುಡುಗರಿದ್ದಾಗಿಂದ ಇಲ್ಲಿ ತನಕ ಈ ರಸ್ತೆ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಸೊ ಈಗಾಗಲೇ ನಮ್ಮ ಈ ಕ್ಷೇತ್ರದ ಶಾಸಕರು ಎಂ ಆರ್ ಮಂಜುನಾಥ್ರವರು ನಮ್ಮ ಭಾಗ ಎಲ್ಲ ರಸ್ತೆಯನ್ನು ಸುಧಾರಿಸ್ತಾ ಇದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ರಸ್ತೆ ಕಡೆಯೂ ಸಹ ಗಮನವನ್ನು ಹರಿಸಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದ್ಸಲ ಸ್ಟಾರ್ಟ್ ಮಾಡಿದ್ರು ರಸ್ತೆ ಕೆಲಸ, ಪುನಃ ಅದು ಏನು ಕಾರಣಕ್ಕೆ ಗೊತ್ತಿಲ್ಲ ಸ್ಥಗಿತ ಆಗೋಗಿದೆ. ನೋಡಿ, ಇಲ್ಲೆಲ್ಲ ಒಂದು ಸ್ವಲ್ಪ ಪ್ಯಾಚೆಲ್ಲ ಹಾಕಿ ಮಣ್ಣೆಲ್ಲ ಹಾಕಿ ಏನೇನೋ ಮಾಡಿದ್ರು, ಕತೆ ಕಟ್ಟಿದ್ರು. ಆದರೆ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಆಗಿಲ್ಲ. ಇದಕ್ಕೇನು ಕಾರಣ ಅಂತನೂ ಗೊತ್ತಿಲ್ಲ. ಮಾತ್ರ ಭಯಂಕರ ಕಚ್ಚಡವಾಗಿದೆ ಈ ರಸ್ತೆ. ಸ್ವಾಮಿ, ಈ ಊರ್ ಜನತೆ ಹೆಂಗೆ ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲೆಲ್ಲ ಕಷ್ಟಪಟ್ಕೊಂಡು. ಅಯ್ಯೋ ಸ್ವಾಮಿ, ನನಗಾಯ್ತಲ್ಲ ಕೈ ಕಾಲೆಲ್ಲ ಬಿದ್ದೋಯ್ತು. ಆ ನೋಡಿ ಬಂಧುಗಳೇ, ಇದು ಪಾಳ್ಯ ಟು ಉಗ್ನಿಯ ರಸ್ತೆ. ನಾವು ಚಿಕ್ಕ ಹುಡುಗರಿದ್ದಾಗಿಂದನೂ ಸಹ ಈ ರಸ್ತೆ ಹಿಂಗೆ ಕಚಡವಾಗಿದೆ. ಅರ್ಥ ಆಯ್ತಾ? ನಾವು ಪಾಳ್ಯದಲ್ಲೂ ವಾಸ ಇದ್ವಿ, ಹಾಗೆ ಉಗ್ನೇದಲ್ಲೂ ಸಹ ವಾಸ ಇದ್ವಿ. ಉಗ್ನೇದಲ್ಲಿ ನಾನು ಐದನೇ ಕ್ಲಾಸ್ ಇದ್ದಾಗ ಉಗ್ನೇದಲ್ಲಿದ್ವಿ. ಆರನೇ ಕ್ಲಾಸ್ಗೆ ನಾವು ಪಾಳ್ಯಕ್ಕೆ ಹೋಗ್ತೀವಿ. ಸೊ ಅಲ್ಲಿ ವಾಸ ಇರ್ತೀವಿ. ಎರಡು ಊರಲ್ಲೂ ಸಹ ಇದ್ವಿ. ನಮ್ಮ ತಂದೆಯವರು ಇಲ್ಲಿ ವಿಲೇಜ್ ಅಕೌಂಟ್ರ್ ಆಗಿರ್ತಾರೆ. ನಮ್ಮ ತಂದೆಯವ್ರ ಹೆಸರು ಆರ್ ನಂಜಪ್ಪ. ಇವತ್ತಿಗೂ ಸಹ ನಮ್ಗೆ ಈ ಗ್ರಾಮಸ್ಥರು ನನ್ನ ನಂಜಪ್ಪನ ಮಗ ಅಂದರೆ ಭಾಳ ಗೌರವ ಕೊಡ್ತಾರೆ. ಯಾಕಂದ್ರೆ ನಮ್ಮ ಅಪ್ಪವರು ಅಂತಹ ಒಂದು ಹೆಸರನ್ನ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಯಾರ ಹತ್ರನೂ ಒಂದು ರೂಪಾಯಿ ಲಂಚ ಮುಟ್ತಿರ್ಲಿಲ್ಲ. ಆ ರೀತಿ ಜನಗಳಿಗೆ ಸಾರ್ವಜನಿಕ ವಲಯಕ್ಕೆ ತುಂಬ ತುಂಬ ಸಹಕಾರಿಯಾಗಿರ್ತಾರೆ. ಸೊ ಇವತ್ತಿಗೂ ಸಹ ಜನ ನಮ್ಮ ತಂದೆಯವ್ರನ್ನ ಕೊಂಡಾಡ್ತಾರೆ. ಸೊ ಏನು ಈ ಈ ಒಂದು ಉಗ್ನಿಯ ಇರ್ಬೋದು ಅಥವಾ ನಮ್ಮ ಏನು ಕೆಂಪಯ್ಯನ ಹಟ್ಟಿ ಅಲ್ಲೂ ಸಹ, ಹಾಗೆ ಪಿ ಜಿ ಪಾಳ್ಯ, ಹಾಗೆ ಉತ್ತವಹಳ್ಳಿ, ಈ ಥರ ಮೂರು ಗ್ರಾಮಗಳಿಗೆ ನಮ್ಮ ತಂದೆಯವರು ವಿ ಎ ಆಗಿ ಗ್ರಾಮ ಲೆಕ್ಕಿಗರಾಗಿ ಸೇವೆಯನ್ನು ಸಲ್ಲಿಸಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ನಾನು ಇಲ್ಲಿ ಬರಬೇಕಾದ್ರೆ ನನಗೆ ಇದು ಸ್ವಲ್ಪ ನೆನಪಾಯಿತು. ಯಾರೋ ಒಬ್ರು ಕಮೆಂಟ್ ಹಾಕಿದರು, ಸರ್ ಈ ಥರ ಪಾಳ್ಯ ಟು ಉಗ್ನಿಯ ರಸ್ತೆ ವಿಡಿಯೋ ಮಾಡಿ ಸರ್ ಅಂತ. ಆ ನಿಟ್ಟಿನಲ್ಲಿ ಈ ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋ ಮಾಡ್ಬೇಕಾದ್ರೆ ನನ್ನ ಮಾತು ಸ್ವಲ್ಪ ಫುಲ್ಲು ವ್ಯತ್ಯಾಸ ಆಯ್ತಾ ಇದೆ. ಸೊ ಉಗ್ನಿಯದಲ್ಲೂ ಸಹ ನಾವು ಇಲ್ಲಿ ಇಲ್ಲ ಇಲ್ಲಂತ ಒಂದು ಮನೇಲಿ ಇದ್ವಿ. ಅರ್ಥ ಆಯ್ತಾ? ನಾವು ಆ ಕಾಲದಿಂದ ಈ ಕಾಲದವರೆಗೂ ಈ ರಸ್ತೆ ವಿಚಾರದಲ್ಲಿ ಯಾರೂ ಸಹ ಇಂಟ್ರೆಸ್ಟ್ ತಗೊಂಡಿಲ್ಲ. ದಯವಿಟ್ಟು ಈ ಕೀರಗಳಂತೂ ನಾವು ನೋಡ್ತಾನೆ ಇದ್ದೀವಿ. <laughs> ದಯವಿಟ್ಟು ನಮ್ಮ ಮಾನ್ಯ ಶಾಸಕರು ಎಂ ಆರ್ ಮಂಜುನಾಥ್ರವರು ಈ ರಸ್ತೆ ಬಗ್ಗೆ ಹೆಚ್ಚಿನ ಒಲವನ್ನು ನೀಡಿ ಸ್ವಲ್ಪ ಈ ಪಾಳ್ಯ ಮತ್ತು ಉಗ್ನಿಯ ಗ್ರಾಮಸ್ಥರಿಗೆ ಆ ರಸ್ತೆ ವಿಚಾರದಲ್ಲಿ ಸಹಕಾರಿಯಾಗಬೇಕಂತ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಾನು ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿರ್ತೀನಿ. ತಾವು ವೀಕ್ಷಣೆ ಮಾಡಿ ನೋಡಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಗ್ನಿಯ, ಇದೇ ಶಾಲೆಯಲ್ಲಿ ನಾನು ಸಹ ವಿದ್ಯಾಭ್ಯಾಸ ಮಾಡಿದ್ದೀನಿ.
ಒಟ್ಟು ನಾವು ಚಿಕ್ಕ ಹುಡುಗರಿಂದ ಹಿಡಿದು ಇಲ್ಲಿ ತನಕನೂ ನಾನು ನೋಡೋದಾದರೆ ಈ ರಸ್ತೆ ಹಿಂಗೆ ಕಿತ್ತೋಗಿದೆ, ಯಾರೂ ಸಹ ಇದಕ್ಕೆ ಇಂಟ್ರೆಸ್ಟ್ ಕೊಟ್ಟಿಲ್ಲ. ಸೊ ಇದಕ್ಕೆ ಈ ರಸ್ತೆ ವಿಚಾರದಲ್ಲಿ ಈ ರಸ್ತೆ ಕೆಲಸ ಆಗ್ಬೇಕಂದ್ರೆ ಈ ಒಂದು ಶು ಈ ಈ ಸಮಯ ಏನಿದೆ ಈ ಸಮಯದಲ್ಲಿ ಮಾತ್ರ ಆಗಬೇಕು. ಅದು ಹೊರತುಪಡಿಸಿದ್ರೆ ಮುಂದಿನ ದಿನಗಳಲ್ಲಿ ಆಗುತ್ತೆ ಏನೋ ಗೊತ್ತಿಲ್ಲ. ಒಟ್ಟು ಈ ಸಮಯ ಈಗಾಗಲೇ ಶಾಸಕರು ಎಲ್ಲ ಕಡೆ ಇಂಟ್ರೆಸ್ಟ್ ತಗೊಂಡು ಕೆಲಸ ಕಾಮಗಾರಿಗಳು ಮಾಡ್ತವ್ರೆ. ಈ ಸಮಯದಲ್ಲೇ ಇದು ಆಗ್ಬಿಟ್ರೆ ತುಂಬ ಒಳಿತು, ಜನ ಮೆಚ್ಚುಗೆಯ ನಾಯಕರಾಗಿ ಉಳ್ಕೋತೀರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಈಗಾಗಲೇ ಎಲ್ಲರ ಹತ್ರ ಎಲ್ಲ ನಮ್ಮ ಕ್ಷೇತ್ರ ಏನೋ ಮಲೆ ಮಹದೇಶ್ವರ ಬೆಟ್ಟ ಇರ್ಬೋದು, ಇನ್ಕ್ಲೂಡಿಂಗ್ ಮಾಟಳ್ಳಿ ಇರ್ಬೋದು, ಸುತ್ತಮುತ್ತ ಎಲ್ಲ ಹಳ್ಳಿ ಭಾಗಗಳಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಪಡ್ಕೊಂಡಿರ್ತಾರೆ. ಅದೇ ಥರ ಈ ನಮ್ಮ ಪಾಳ್ಯ, ಸತ್ಯಗಲ, ಉಗ್ನಿಯ ಈ ಭಾಗವೂ ಸಹ ಈ ರಸ್ತೆಯನ್ನು ಕಲ್ಪಿಸಿಕೊಟ್ರೆ ಖಂಡಿತವಲ್ವೇ ಖಂಡಿತವಲ್ವೇ ಜನ ನಿಮ್ಮನ್ನು ಬೇರೆ ನೆಕ್ಸ್ಟ್ ಲೆವೆಲಲ್ಲಿ ನೋಡ್ತಾರೆ. ಸೊ ದಯವಿಟ್ಟು ಈ ರಸ್ತೆ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿನ ವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಲ್ಲಿ. ಅಯ್ಯಪ್ಪ, ಆದಷ್ಟು ಬೇಗ ಪಾಳ್ಯ ಮತ್ತು ಉಗ್ನಿಯ ರಸ್ತೆ ಕಾಮಗಾರಿ ಬೇಗ ಯಶಸ್ವಿಯಾಗಲಿ ಅಂತ ಅಪ್ಪ ಅಪ್ಪ ಸ್ವಾಮಿ ಬೇಡ್ಕೊಳ್ಳೋಣ ಕಣ್ರಪ್ಪ, ಬೇಡ್ಕೊಳ್ಳೋಣ. ಧನ್ಯವಾದಗಳು.